ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. Welcome back to my channel. ಬನ್ನಿ ಇವತ್ತಿನ ಹಿಡಿದಾಗ ಏನು ವಿಶೇಷತೆ ಐತಿ ಅಂತ ನೋಡೋಣ ರೀ.
क्या बार बाटली बांबू
ಹ್ಞೂ ಇಲ್ಲಿ ನೋಡ್ರಿಪ್ಪ ನಮ್ಮ ಜೇರನ್ ಮಗಳ್ರಿ.
ಏನಾಗ್ಯಾಳ ಈಕಿ?
ಏನಾಗ್ಯಾನ್ರಿ ಅಕ್ಕಿ ಬಾಯ್ಲಿಂತಾನ ಕೇಳ್ಬೇಕ್ರಿ ಈಗ.
टीपू सुल्तान है माने
ಟಿಪ್ಪು ಸುಲ್ತಾನ.
ಟಿಪ್ಪು ಸುಲ್ತಾನ್ ರೀ, ಟಿಪ್ಪು ಸುಲ್ತಾನ್ ರೀ.
ಹಾ
ये पहला कौन सा ये ये नहीं आना, ये आना सामने।
ಏನ
ये ये मोती है इसमें।
ಹ್ಞೂ
ಕಾಮ
ಅದು ಬರ್ಬೇಕಂದ್ರೆ ಆ ಸೈಡ್ ಬರ್ಬೇಕು ನೋಡ್ರಿ.
हम्म
ಏನಕ್ಕೆ ಇದ್ರ ಸೈಡಿಸ್ ಬಾಬಾ
ಹಾಂ, ಆ ಕಡೆ ಬರ್ಬೇಕ್ರಿ ಅದು ಬರ್ಬೇಕಂದ್ರೆ. ಇದು ಬರ್ಬೇಕಂದ್ರೆ ಈ ಕಡೆ ಸೈಡ್ ಬರ್ತೈತ್ರಿ.
ಅಗ್ಗೆ ಸರಕ ಬೀಜಗ.
ಸರಿ ಇಲ್ಲ ರೀಪ ನೀನು ನೋಡೋಣ ಆಕಿನ ಕರೆಕ್ಟಾಗಿ ಮಕ್ಕನೇ ಹತ್ತವಲ್ಲ ಈಕಿ ಮೇಲೆ.
ತಿಳಿದ ಹಾಕತ್ರ
ಭಾಳ ಬರೀಕ್ ಮೇಲೆ ಹುಡುಗ.
ಹಾ
ಹ್ಞೂ
ಕಡ್ಗ್ ಮಸ್ತ್ ಆತ್ ಬಿಡು. ಆರಿಪನ್ ಏನಾದ ತೊಗೊಂಡಿತ್ತಲ್ಲ ರೀಪ ಅದು
ನಾನ
ಏನಾಗಿಲ್ಲ, ಆಕಿನ ಕಿತ್ತೂರು ಚೆನ್ನಮ್ಮನಾಗಿದ್ಲು.
ಹಾ ಹೌದು ಬಾಬಾ.
ಹ್ಞೂ ಈಕಿ ಟಿಪ್ಪು ಸುಲ್ತಾನಾಗ ಮಸ್ತ್ ಆಗೈತ್ವಾ. ಹಾಂ ಅಮ್ಮು.
ತಿಂದೆ ಕ್ಯಾ ಪಕಳೆ ಮೀ ಪಕಳೆ.
हाथ में
ಹೋ
हम्म ऐसा पकड़ा, ऊपर देखो
ಹಾ ಪಕಳೆ.
ಹ್ಞೂ ಸೂಪರ್
ಹಾ
हंस रहा है।
ಟಿಪ್ಪು ಸುಲ್ತಾನ.
ಹಾ
ಟಿಪ್ಪು ಸುಲ್ತಾನ್ ಹಿಂಗೆ ಸುಮ್ಮನೆ ಇರಂಗಿಲ್ಲಮ್ಮ.
ಹಾ
ಹಾಂ ಹಾಂ ಸ್ವಲ್ಪ ಗುಡುಗ್ ಹಾಕ.
ಹ್ಞೂ
ಸುಮ್ಮನೆ ಟಿಪ್ಪು ಸುಲ್ತಾನ ಕಾಮ ಫಿರ್ಮ ಇದಾಗ
ಹಾಂ ಹಾಂ ಅಯ್ಯೋ ಅಯ್ಯೋ ಆಕಿ ರೊಕ್ಕ ಬಿತ್ತಾಳ್ರಿಪ್ಪ.
ರೊಕ್ಕಲ್ಲದು.
ಹ್ಞೂ ಹ್ಞೂ ಹೋಯ್ ಬರ್ವಾ ಬಾಬಾ, ಚಾ ಕುಡಿಯಂಗಿಲ್ಲ ನೀವು?
ಹ್ಮ್ ಅಮ್ ಒಲ್ವ ಈಗ ನಮ್ಮ ಅದಕ್ಕೆ ಬಿಟ್ಟು ಬರ್ಬೇಕು ತಡಿ, ಇನ್ನೂ ನಾನು ಲಗ್ನಕ್ಕೆ ಹೋಗ್ಬೇಕು.
ಹಾಂ ಹಾಂ ನಾಷ್ಟ ಮಾಡಿದ್ರಿ ಉಪ್ಪಿಟ್ಟು, ನಮ್ಮ ರೇಷ್ಮಾ ಉಪ್ಪಿಟ್ಟು ಕಟ್ ಕಸಿದ್ರು ಉಪ್ಪಿಟ್ಟು ಚಟ್ನಿ ರೀ.
ಲಗ್ನ.
ನಾಷ್ಟ ಮಾಡಿ ಇವು ಇವು ಮೆಣಸಿನ್ಕಾಯಿ ಒಣಗಿರ್ಬೇಕ್ರಿ ನೋಡ್ರಿ. ಹ್ಞೂ ಸ್ವಲ್ಪ ಸಂಜೆ ಮಟ್ಟ ಇದಾಗಲ್ರಿ ನಾ ಸಂಜೆ ಮಟ್ಟ ಇನ್ನೊಂದಿಷ್ಟು ಒಣಗಿದ್ವು ಅಂತ ಹೇಳಿದ್ರೆ ತಗೊಂಡೋಗಿ ಕಟ್ಟಿಟ್ಬಿಡ್ತೀನಿ ರೀ. ಎಷ್ಟು ಘಮ ಘಮ ಅಂತ ಒಂದು ವಾಸನೆ ಬರ ತಗೋದತ್ತೇನು ರೀ.
ಮೆಣಸಿನಕಾಯಿ ಆರದಿಲ್ಲ ಮಮ್ಮಿ ಅವು.
ಆರೇ ಅವ್ನು ನೋಡಮ್ಮ, ಒಂದು ಸ್ವಲ್ಪ ಇನ್ನೂ ಸ್ವಲ್ಪ ಬಿಸಿಲು ಇದಾಗಲಿ ಅವು ಅದು ಅಂತ ಹೇಳಿದ್ರೆ ಇದನ್ನು ಮಾಡೋಣ.
ಹ್ಞೂ
ಇದೇನೋ ಇದು ಬಂತಲ್ಲಮ್ಮ, ಪಾರ್ಸಲ್ ಬಂತ, ಆಮೇಲೆ ಬಿಚ್ಚನಂತು.
ಪಾರ್ಸಲ್ ಹ್ಞೂ
ಏನೋ ಒಂದು ಅರ್ಧ ಕೆ ಜಿ ಚಿಕನ್ ತೊಗೊಂಬಂದಾರಂತ, ಪಲ್ಯ ಮಾಡ್ಬೇಕಂತ ಅದನ್ನ ಅಮ್ಮ ಕರ್ಯಾಕತ್ತಾರ, ಪಲ್ಯ ಮಾಡಬಾರ್ದು ಅಂತ.
ಹ್ಞೂ
ನಾನು ಸುಮ್ಮನೆ ಅನ್ನಿತ್ತಲ್ಲ ನಿನ್ನೆ ಗ್ಯಾರ್ವಿದು ಮುಸುತ್ತಿ ಒಳಗಿಂದ ಅಲ್ಲಿ ಅಡುಗೆ ಮಾಡಿಸಿದ್ರಲ್ಲ, ಅನ್ನ ದಾಲ್ಚೆ ಎಲ್ಲ ಇತ್ತು, ಏನು ಬೇಡ ಅಂತ ಸುಮ್ಮನೆ ಕುತ್ಕೊಂಡಿದ್ದೆ.
ಹ್ಞೂ
ಅನ್ನದೊಳಗೆ ಚಿಕನ್ ಪಲ್ಯ ಬೇಕಂತ ಅವ್ರಿಗೆ, ಅದಕ್ಕೆ ಚಿಕನ್ ತೊಗೊಂಬಂದಾರಂತ.
ಹ್ಞೂ ಹೌದಾ?
ಅರ್ಧ ಕೆ ಜಿ ಅಷ್ಟು ತೊಗೊಂಬಂದಾರ, ಮಾಡಬಾರ್ದು ಅನ್ನಕತ್ತಾರ ಅಮ್ಮ. ಹೋಗಿ ಮಾಡ್ತೀನಿ ತೊಗೊಂಬ ನಾನು ಹಂಗಾದ್ರೆ.
ಆಯಿತು ಮಾಡು.
ಹಾಂ
ಹ್ಞೂ ಪಲ್ಯದು ಮಾಡಿದೆ ಮಮ್ಮಿ?
ಹ್ಞೂ ಮಾಡಿದೆ ನೋಡಮ್ಮ.
ಹ್ಞೂ ಒಂದು ಕೆ ಜಿ ಐತೇನು ಇದು?
ಇಲ್ಲಮ್ಮ, ಸ್ವಲ್ಪ ಹಾಕಿದ್ದು ಒಂದು ಕೆ ಜಿ ತೊಗೊಂಬಂದಾರಂತ, ಅರ್ಧ ಕೆ ಜಿ ತೊಗೊಂಬ ಅಂತ ಹೇಳಿದ್ರೆ ಅರ್ಧ ತೆಗಿಟ್ಟಿನಮ್ಮ.
ಹ್ಞೂ ಹೌದಾ?
ಹ್ಞೂ ಇದು ಭಾಳ ಆತಂದ್ರೆ ಮಕ್ಕಳು ಹ್ಞೂ ರೊಟ್ಟಿನ ಮಾಡಿ.
ಅದ್ರ ಬಿಸಿ ರೊಟ್ಟಿನೂ ಮಾಡಿ.
ಮತ್ತು ನೀ ಏನೋ ಮೊಬೈಲ್ ಒಳಗೆ ಏನೋ ಮಾಡಕೈತಿಯಲ್ಲ, ಮಿನಿ ಕಿಚನ್ ಮಾಡತ್ತಿದ್ದೇನ, ಅದಕ್ಕೆ ಬರೋಬ್ಬರ ಬಂದು ಮಾಡಿಬಿಟ್ಟೆ ನಾನು.
ಹ್ಞೂ ಇರಲಿ ಬಿಡು, ಚಲೋ ಅದು.
ಹ್ಞೂ ದಾದಿ ಮಮ್ಮ ಮಕ್ಕೊಂಡಾರ, ಎಬ್ಬಿಸ್ತೀನಿ ಮಾವ್ರಿ ಎಬ್ಬಿಸಿ, ಯಾಕಂದ್ರೆ ಉಪ್ಪಿಟ್ಟು ತಿನ್ನಂಗಿಲ್ಲ ಅವ್ರು ಜಾಸ್ತಿ, ಒಂದ ಒಂದು ತುತ್ತು ತಿಂದಿದ್ರ.
ಹ್ಞೂ
ನೀವು ಊಟ ಮಾಡಿ.
ಅದು ಮೇಲಿಂದ ಕೇಕ ತೆಗಿಬೇಕಾಗಿತ್ತು ಮಮ್ಮಿ, ಅದು ಗುಮ್ಟಿ ಬಂದಿದ್ದು.
ಇರಲಿ ಬಿಡಿ, ಏನಾತು ಈಗ ಮತ್ತೆ ಅದನ್ನ ಯೋಚನೆ ಮಾಡಾಕತ್ತೆ.
ಆದರೂ ಇದಾತು ನನಗೆ.
ಇರ್ಲಿ ಇರ್ಲಿ, ಮತ್ತೊಮ್ಮೆ ಗೊತ್ತಾಗುತ್ತೆ. ಈಗ ಆಸಿಫನ್ ಬರ್ತಡೇಗೆ ಮಾಡ್ತೀನಿ ಅಂದೆಲ್ಲ, ಅವಾಗ ಗೊತ್ತಾಗುತ್ತೆ, ಹೌದಿಲ್ಲ?
ಹ್ಞೂ ಹ್ಞೂ
ನಾನು ಇದಕ್ಕೆ ಮಾಡ್ತೀನಿ, ನಿನ್ನ ಬರ್ತಡೇಗೆ ಮಾಡ್ತೀನಮ್ಮ ನಾನು.
ಇವಾಗ ಎಲ್ಲರೂ ಊಟ ಮಾಡತ್ತೀವ್ರಿ ಇಲ್ಲೇ.
ಹೆಂಗಾಗೈತೆ ಮಮ್ಮಿ ಚಿಕನ್ ಪಲ್ಯ?
ಮಸ್ತ್ ಐತಿ.
ಮತ್ತು ನೀವ
ಮತ್ತು ನನ್ನ ತಾಟ್ ನೋಡಿ.
ಎಲ್ಲರಿಪ್ಪ
ಹಾಂ
ಅವ್ರ ತಾಟ್ ನೋಡ್ಬೇಕಂತ.
ಹ್ಞೂ
ಹ್ಞೂ
ದಾದಿಮನ ಊಟ ಮಾಡೋದು ಒಂದುವರೆ ಆತು ಟೈಮ್ ಆಗಲಿ.
ಹ್ಞೂ ಉಪ್ಪಿಟ್ಟು ಉಂಡಿದ್ವಿ ಬೆಳಿಗ್ಗೆ,
ಹ್ಞೂ
ಈಗ ರೊಟ್ಟಿ ಊಟ.
ಚಲೋ ಆತು ಬಿಡು.
ಹ್ಞೂ ಮುನ್ನ
ಹ್ಮ್ ಮಮ್ಮಿ
ಊಟ ಮಾಡುವ ಹೊರತಂಬಿಗೆ ಕಟ್ಟಾಕತ್ತೀಯ?
ಕಲ್ಯಾಣ ಮಮ್ಮಿ. ಹಾಂ, ಬರೋಬ್ಬರಿ ಆಗೈತೆ ಮಮ್ಮಿ.
ಹಾಂ, ಹೆಂಗಾಗೈತೆಲ್ಲ? ಬರೋಬ್ಬರಿ ಆಗೈತೆ.
ಏ ಭರ್ಜರಿ.
ಹ್ಞೂ ಚಲೋ ಆತ್ ಬಿಡಪ್ಪ.
ನೀ ಮಮ್ಮಿ
ಹಾಂ, ನಾ ಉಣ್ಣೆಪ್ಪ, ನಾಳೆ ಮೊದ್ಲ ಕಟ್ಕೊಂತೀನಿ.
ಬರ್ಲಕ್ಕ ಕುಂತಿ ಏ ಮಮ್ಮಿ ಇದು?
ಹಾಂ ಹೌದಪ್ಪ. ಮತ್ತು ನಮ್ಮ ಅಮ್ಮನ ಊಟ ಮಾಡಕತ್ತಾರೆ. ಅಪ್ಪ ಇದನ್ನ ಕೊಟ್ಟು ಕಚ್ಚಾರಿ ಪಲ್ಯ ರೀ, ಹಚ್ಕೊಂಡು ಊಟ ಮಾಡಕತ್ತಾರೆ ಅವ್ರು. ನೀವು ಉಂತೀಪ ಮುನ್ನ ಅದನ್ನ ಪಲ್ಯ ಉಣ್ಣಲ್ಲ ನೀನು?
ಹ್ಞೂ ಹ್ಞೂ ಹ್ಞೂ
ಹಾಂ ಹಾಂ. ಅಮ್ಮ, ನಿಮ್ಮಮ್ಮ, ನಮ್ಮ ಮನೆಯವರು, ಸಣ್ಣ ಅಪ್ಪ ಅದಷ್ಟ ಉಂತಾರೆ ಏನದನ್ನ.
ಐತ ಹಿಂಡೈತಂದ್ರೆ ಹಿಂಡ ಐತೆ ನಾನು.
ಹಾಂ, ಉಂತಾರ ಅವ್ರು. ಹಾಂ, ನಮ್ದೇನಿಲ್ಲಪ್ಪ, ನುಸ್ತ ಚಿಕನ್ ಒಂದಿದ್ರೆ ಏನು ಬೇಡ ನಮ್ಗೆ, ಅದು ಒಂದ ನಮ್ದು ಆಧಾರ. ಕಾಲೇಜ್ಗೆ ಹೋಗಿ ಬಂದ್ಯಾ?
ಜಾ ಈಗ ಹೋಗ್ಬೇಕು ನಾನು.
ಯಾಕೆ ಲೇಟ?
ಮೂರು ಗಂಟೆ ಎಕ್ಸಾಮ್ ಐತೆ ನಾನು.
ಎಕ್ಸಾಮ್ ಐತೆನಾ?
ಹಾಂ.
ಹ್ಞೂ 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 ಚಲೋ ಆಯ್ತು ಬಿಡಪ್ಪ.
I pink ನಿಕಲ್ತದೆ.
ಪಿಂಕ್ ಬರತೈತಿ ಎಲ್ಲಿ? ಇಲ್ಲ, ಇಲ್ಲೇ ಹಣ್ಣು ಬಂದಿದ್ದು ರೀ ನಮ್ಮ ಮನೆ ಕಡೆ. ಹಾಗಾಗಿ ನಾವು ಹಣ್ಣು ತೊಗೊಂಡ್ವಿ. ಮಮ್ಮಿ ಅಂಗಡಿಗೆ ಹೋಗಿ ಆಯ್ತಾರ್ರಿ, ಮಮ್ಮಿ ಗೊತ್ತಿಲ್ಲಿದ್ದ ಹಣ್ಣು ತೊಗೊಂಡಿದ್ದ. ಅರ್ಶಿಯ ಎಲ್ಲಿ ಬಂದು ಬೈತಾಳೇನು ಮಮ್ಮಿ, ಅದಕ್ಕೇನು.
ಹಣ್ಣು ತಗೊಂತಿದ್ದಕ್ಕೆ
ಹ್ಞೂ ನಾನು ಅದನ್ನತ್ತೀರಿ, ಅದಕ್ಕೆ ಬೈತಾರೆ ಮಮ್ಮಿ.
ಈಗ ಬಂತ ಪಿಂಕ್.
ನನಗೊಂದು ಸ್ವಲ್ಪ ಕೊಡು. ಪೇರು ಅಂದ್ರೆ ಜಗ್ಗಿಜಿ ನೋಡ್ರಿ ಪೈಕಿಗೆ. ಪಿ ಪೇರು ಮತ್ತೇನ
ಮೋಸಂಬಿ
ಮೋಸಂಬಿ, ಪೇರು ಮೋಸಂಬಿ, ಪೇರು ಮೋಸಂಬಿ ಅಲ್ಲದ.
ಅಲ್ಲ ಅದಾವ.
ಹಾಂ ತೆಗೆದಿಡ್ತೇನೆ ತಡಿ ನಾನು. ಐತೆ ಹೋಗಿ ಒಂದು ಹಾಳಿದೊಳಗೆ ಕಟ್ಟಿಡೋಣ್ರಿ. ಇದು ಸೇಬುನು ತೊಗೊಂಡ್ವಿ, ಭಾಳ ರುಚಿ ಅದಾವ್ರಿ ಹಣ್ಣು. ಗ್ಯಾರ್ವಿದೊಳಗೆ ಅಂಕರ ಬಂದಿದ್ರೆ ಹಣ್ಣು ಸೂಪರ್ ಆಕೈತ್ರಿ. ಇನ್ನು ನಮಗೆ ದೇವ್ರಿಗೆ ಇಡಾಕ ಚಲೋ ಆಕಿತ್ತು. ಇವಾಗ ಏನು ಮಾಡೋಣ ಅಂತಂದ್ರೆ ಎಲ್ಲ ಒಂದು ಹಾಳಿದೊಳಗೆ ಕಟ್ಟಿ ಇಟ್ಬಿಡೋಣ್ರಿ ಇದು.
ಇವಾಗ ನೋಡ್ರಿಪ್ಪ, ನಾನು ಅಂಗಡಿಗೆ ಹೋಗಿ ಬಂದೆ ರೀ. ಅಂಗಡಿಗೆ ಹೋಗಿ ಬಂದು ಸ್ವಲ್ಪ ಕಸ ಅದೆಲ್ಲ ಹೊಡೆದು ಫ್ರೆಶ್ ಅಪ್ ಆಗಿ ನಾನು ದೇವ್ರ ದೀಪ ಹಚ್ಚಕತ್ತೀನಿ. ಅರ್ಶಿಯ ಬಾಂಡೆ ತೆಗಕತ್ತಾಳ್ರಿ. ಅರ್ಶಿನ ಬಾಂಡೆ ಭಾಳ ಅದಾವ ರೀ. ಆಮೇಲೆ ಕಡೆ ಅಡ್ಗೆನೂ ಆಕೆ ಮಾಡ್ತೀನಿ ಅಂತ ಹೇಳ್ರಿ. ನಾವು ಬೆಳಿಗ್ಗೆ ಅರ್ಧ ಕೆ ಜಿ ಅಂತ ಹೇಳಿದ್ರೆ ಒಂದು ಕೆ ಜಿ ತೊಗೊಂಬಂದಾರ ಚಿಕನ್. ಸ್ವಲ್ಪ ಮಾಡಿದ್ವಿ ನಾವು ಅಷ್ಟೇ, ಒಂದೊಂದು ಪೀಸ್ ಬರಂಗೆ ಎಲ್ಲರಿಗೂ. ಆಮೇಲೆ ಕಡೆ ಉಳ್ದಿದ್ದ ಚಿಕನ್ ಹಂಗೆ ಇಟ್ಟಿದ್ವಿ. ಆಕೆ ಏನೋ ಕಬಾಬ್ ಮಾಡ್ತಾನಂತೆ ನಮ್ಮ ಮನೆಯವ್ರು, ಕಬಾಬ್ ಹೇಳೋಗ್ಯಾರ ಆಕಿ ಕ ಅರ್ಶಿನ ಚಲೋ ಮಾಡ್ತೀನಿ ಮಾಡು ಅಂತ ಹೇಳಂದು. ನಾವು ಬೇಡ ಗ್ರೇವಿ ಮಾಡಿಬಿಡವ ಅಂತಂದ್ವಿ. ಹಬ್ಬ ಏನು ಹೇಳ್ಯಾರ ಅದನ್ನ ಮಾಡ್ತೀವಲ್ಲ, ಏನು ಯಾಕೆ ಮಾಡ್ಕೊರ್ವ ಅಂತ ಹೇಳಿದ್ರಿ. ನಾನೀಗ ದೇವ್ರ ದೀಪ ಹಚ್ಚಿ ಬಟ್ಟೆದವ್ರು ತೊಳೆಯೋ, ಏನು ಆರಿಪ್ಪ ತೊಳಿತೀನಿ ಅಂತಾಳೋ ಅಥವಾ ನನಗೆ ತೊಳಿವಾ ಅಂತಾಳೋ ನೋಡ್ತೀನಿ ರೀ, ಕೇಳಿ ಇದು ಮಾಡ್ತೀನಿ. ಆಮೇಲೆ ಕಡೆ ಇಲ್ಲ ತಂದ್ರೆ ರೊಟ್ಟಿ ಚಪಾತಿ ನಾನು ರೆಡಿ ಮಾಡ್ತೀನಿ ರೀ. ನಾಳೆ ಬಂದವಂದ್ರೆ ನಾಳೆ ಮುಗಿಯೋ ಮಟನ ಕೆಲಸ ಮುಗಿಯಂಗಿಲ್ಲ. ಅದು ನಾರಿಪ್ಪ ತುಂಬವ
ಇನ್ನೂ ಸ್ವಲ್ಪ.
ಇನ್ನೊಂದು ಇನ್ನೊಂದು ಸ್ವಲ್ಪ ಅದಂತ್ರಿ ತುಂಬ. ಇಲ್ಲಿ ಜಾಸ್ತಿ ಅದಾವ್ರಿ ತುಂಬ. ಇಲ್ಲಿ ಅಷ್ಟೆಲ್ಲ ತುಂಬ್ತೀವಿ ಅಂತಂದ್ರು ಡ್ರಮ್ ಹಂಗೆ ಉಳ್ದಿರ್ತೈತ್ರಿ. ಆ ಡ್ರಮ್ನಾಗನೂ ನೀರೆಲ್ಲ ಬಕೆಟ್ ಹಾಕತ್ತಾಳ್ರಿ ಈಗ ಆಕಿ. ಡ್ರಮ್ ಖಾಲಿ ಮಾಡಿ ತೊಳೆದು ಮತ್ತೆ ತುಂಬ್ತೀನಮ್ಮ ಅಂತೇಳಂದ್ರಿ. ಇವಾಗ ಒಂದು ಆರು ದಿನಕ್ಕೊಮ್ಮೆ ಹಂಗದು ನಾಳೆ ಬಿಡಾಕತ್ತಾರ ಈಗ. ಇದು ನಂದೊಂದು ಡ್ಯೂಟಿ ರೀಪ ಇದು, ಸಾಯಂಕಾಲ ಆಗೋದ್ರೊಳಗೆ ಮತ್ತು ಬೆಳಿಗ್ಗೆ ಒಮ್ಮೆ <laughs> ದೇವ್ರ ದೀಪ ಹಚ್ಚೋದೊಂದು ಡ್ಯೂಟಿ ನಂದು. ಅರ್ಶಿಯ ಇಲ್ಲಮ್ಮ ಇಲ್ಲಿ? ಇಲ್ಲ, ಇದು ಬಾಂಡೆ ತಿಕ್ಕಾಕತ್ತಾಳ ಆಕಿ. ಬಾಂಡೆ ಭಾಳ ಅದಾವು, ಬಾಂಡೆ ತಿಕ್ಕಾಕತ್ತಾಳ ಆಕಿ. ಮತ್ತು ಫ್ರೆಂಡ್ಸ ಎಲ್ಲರೂ ಎಷ್ಟು ಚೆನ್ನಾಗಿ ಕಮೆಂಟ್ ಕಳಿಸಿರಿಪ್ಪ ನನಗೆ ಅಂತ ಹೇಳಿದ್ರೆ ಭಾರಿ ಚಂದ ಬಂದವ್ರು ನಿಮ್ಮ ಒಬ್ಬೊಬ್ಬರು ಕಮೆಂಟ್. ನಾನು ಓದಿ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ನಿಮ್ಮೆಲ್ಲರ ಸಪೋರ್ಟ್ ಐತಲ್ಲ ಫ್ರೆಂಡ್ಸ, ಅದಕ್ಕೊಂದು ನನ್ನ ನಮಸ್ಕಾರ ಹೇಳೋಕೆ ಇಷ್ಟಪಡ್ತೀನಿ ರೀ. ನಿಮ್ಮ ಸಪೋರ್ಟ್ ಸದಾ ಹಿಂಗೆ ಇರಲಿ ಅಂತ ಹೇಳಂದು ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. ಏನೋ ಒಂದು ಇದು ಆಗೈತಿಪ್ಪ ನನಗೆ ಅಂತ ಹೇಳಿದ್ರೆ ಎಲ್ಲರೂ ಹೇಳ್ತೀರಿ ಅದ್ರ ಬಗ್ಗೆ, ಹೋಗ್ಲಿ ಬಿಡಿ, ಈ ಥರ ಮಾಡಿರಿ, ಆ ಥರ ಮಾಡಿರಿ, ಒಂದು ಏನೋ ತಪ್ಪಾಗಿತ್ತು ನಮ್ಮ ವಿಡಿಯೋದೊಳಗೆ ಅಂತ ಹೇಳಿದ್ರೆ ಅದಕ್ಕೆಲ್ಲ ಹೇಳ್ಕೊಡ್ತೀರಿ ನೀವು. ಅದು ನನಗೆ ಭಾಳ ಖುಷಿ ಆಗತ್ತೆ ರೀ. ಹಂಗಲ್ಲ ಆಂಟಿ, ಹಂಗಲ್ಲ ಅಕ್ಕ, ಹಿಂಗೆ ಮಾಡಿರಿ ಹಿಂಗೆ ಮಾಡಿರಿ ಅಂತ ಹೇಳ್ತೀರಲ್ಲ ಫ್ರೆಂಡ್ಸ. ಕಲಿಯೋದಂತೂ ನಾನು ಇನ್ನೂ ಸಾಕಷ್ಟಿದೆ ರೀ, ಅದು ನಿಮ್ಲಿದ್ದ ಕಲಿಯಾಕತ್ತೀನಿ ಅಷ್ಟೇ ರೀ ನಾನು. ನಿಮ್ಮೆಲ್ಲರ ಸಪೋರ್ಟು ಸದಾ ಹಿಂಗೆ ಇರಲಿ ಫ್ರೆಂಡ್ಸ. ಮತ್ತು ಇಲ್ಲಿನೂ ಏನರ ಒಂದು ರೆಸಿಪಿ ಅದು ಏನರ ಮಾಡ್ತಿದ್ದೆ ರೀ, ಇದು ಏನೈತೆ ಏನಾರ ಗೊತ್ತಿಲ್ಲರಿಪ್ಪ, ಇದು ಗ್ಯಾಸ್ ಚಾಲೂ ಮಾಡೋದ್ರೊಳಗೆ ಅಂತ ಹೇಳಿದ್ರೆ ಇದು ತಡಿ ತೋರಿಸ್ತೀನಿ ನಿಮಗೆ. ಇದು ಬರಾತ್ ಬಿಟ್ಟೈತ್ರಿಪ್ಪ ಇಲ್ಲಿದು, ಇದು ಇಲ್ಲಿಂದ ವಾಸನೆ ಬರಾಕತ್ ಬಿಟ್ಟೈತ್ರಿ, ಇದು ಬಸ್ ಅಂತೈತ್ರಿ ಇದು ಹಚ್ಚೋದ್ರೊಳಗೆ. ಹಾಗಾಗಿ ಸ್ವಲ್ಪ ಮಾಡ್ಸೋರ್ಗಿನೂ ಇದನ್ನ ರೆಸ್ಟ್ ಕೊಟ್ಟಿನಿ ರೀ ಇದಕ್ಕೆ ಇರಲಿ ಅಂತ ಹೇಳಂದು. ಈಗ ನಾನು ದೇವ್ರ ದೀಪ ಹಚ್ಚಿದೆ, ಸ್ವಲ್ಪ ದರ್ಗ ಹಾಕೋದು ಹೋಗಿ ಬರ್ತೀನಿ ರೀ.
ನಮ್ಮ ಮಮ್ಮಿ ಇಲ್ಲಿ ದೇವ್ರಿಗೆ ದೀಪ ಹಚ್ಚಿ ಬಂದೆ ಮಮ್ಮಿ.
ಹ್ಞೂ ಹಚ್ಚಿ ಬನ್ನಿ.
ಮತ್ತು ಕುರಾನ್ ಓದಾತಾರ ಇಲ್ರಿ.
ಹ್ಞೂ ಕುರಾನ ಈಗ ಸ್ವಲ್ಪ ಹೊತ್ತು.
ಹ್ಞೂ
ಆರಿಪ್ಪ ನೀರು ತುಂಬಿದ್ವಲ್ಲ ಅದವ, ಅದು ಗ್ಯಾಸ್ ಖಾಲಿ ಆಯ್ತು, ಇದನ್ನ ತೊಗೊಂಡು ಹೋಗಿ ಹಚ್ಬೇಕಂತಂದ್ರೆ ಚಾಚೇರಿ ಕಲ್ಬರ್ಬೇಕಾಯ್ತವ.
ಹ್ಞೂ ಇನ್ನದಾವ ತುಂಬಿದ್ದು ನೋಡಿ. ಬರ್ತಾರಂತ, ಅರ್ಬಿ ಆಗತ್ತಾರಂತ.
ಅರ್ಬಿ ಯಾಕತ್ತಾರಂತ ಯಾ ನಮಗೊಂದು ಹಚ್ಚಕ್ಕೆ ಬರಂಗಿಲ್ಲ ಬಿಡಲ್ಲ ನೋಡಿ, ಕಾಯ್ಕೊಂತ ಕುಂದ್ರಬೇಕು ನಾವು.
ಕಲ್ಕೋಬೇಕದು ಹೆಂಗೈತನ.
ಏನೈತನಮ್ಮ ತುಂಬ್ತಾಳಲ್ಲ ಏನ ಒಳಗ, ನೀ ಹಚ್ಚಿ ಕುತ್ಕೊಂಡ್ಬಿಡ್ತೀವ.
ಹ್ಞೂ ಮತ್ತೆ ಏನು ಮಾಡಿ ಕಾಲು ನೋಸ್ತಾವಲ್ಲಿ. ಹ್ಞೂ ಮುಂಜಾನೆ ಪಾರ್ಸಲ್ ಬಂದಿತ್ರಿ ನಮ್ದು. ಇವಾಗ ಓಪನ್ ಮಾಡತ್ತಾಳ್ರಿ ದರ್ಶ. ಕರೆಕ್ಟಾಗಿ ಓಪನ್ ಮಾಡರ್ಶ, ಮತ್ತೆ ಬೇಡ ಅಂತಂದ್ರೆ ವಾಪಸ್ ಕಳ್ಸಾಕ ಬರ್ತೈತಿ.
ಆ ಬಾಕ್ಸ್ ಹಂಗಡ ಹರಿಬೇಡ, ಬಾಕ್ಸ್ ಬಾಕ್ಸ್ ಉಪಯೋಗ ಐತದ ನಮ್ದು.
ಏನಿದೆ?
ಹೇಳತ್ತ ಅಪ್ಪ ಆಮೇಲೆ.
ಕೊಡಿಲ್ಲಿ.
ತಡಿ.
ತೆಗಿಬೇಡ ಅದ, ಮತ್ತೆ ಪಿಚ್ ಕಿಚ್ಚಿ. ಈಸ್ಟ್ ಅದು, ಈಸ್ಟ್.
ಈಸ್ಟ್, ಡ್ರೈ ಈಸ್ಟ್ ಇದೆ.
ಈಸ್ಟ್.
ಅದ ಮತ್ತೆ ಡ್ರೈ.
ಹ್ಞೂ
ಇಲ್ಲಿ ಇಷ್ಟ ಇಲ್ಲ, ಇಲ್ಲಿ ಎಲ್ಲಿ ಹುಡ್ಕ್ಯಾಡಿದ್ರು ಸಿಕ್ಕಿಲ್ಲ ನಮ್ಗೆ ಇಷ್ಟ. ಹಂಗಾಗಿ ಯಾರಿಪಾಯಿ ಮಾಡಿದ್ಲು, ಅನ್ಬಾಕ್ಸ್ ಮಾಡ್ಬಿಟ್ಲ್ರಿ ಇದನ್ನ.
ಅನ್ಬಾಕ್ಸ್.
ಎಲ್ಲಿ ಇದನ್ನ ಏನದ ಆರ್ಡರ್ ಮಾಡಿಬಿಟ್ಲ, ಅನ್ಬಾಕ್ಸ್ ಅಂತ
<laughs> ಮೊದಲನೇ ಅನ್ಬಾಕ್ಸ್ ಅಂದೆಲ್ಲ ಬಂದೈತಿಲ್ಲ ಅದ್ರೊಳಗೆ.
ಆರ್ಡ್ರ್ ಮಾಡಿದ್ಲ. ಆರ್ಡ್ರ್ ನಾ ಅದನ್ನ ನೋಡಾಕ್ ತಂಬಲೆ ಇಲ್ಲಿ ನೋಡ್ತೀನಿ ಅಂದೆ ನಾನು. ಐತಲ್ಲಮ್ಮ.
ಐತ್ಯಾ?
ಹ್ಞೂ ಅದೇ ಹ್ಞೂ ಏ ಹೆಂಗೈತೆ ನೋಡಿ ಅದೇ
ಐತಲ್ಲ, ಅದು ಬನ್ಗಿನ್ ಮಾಡ್ತಾರಲ್ಲ ಅದ್ರ ಇದು ಹೆಂಗೈತಿ?
ನೋಡಿ ಒಳಗೆ ಹೆಂಗೈತೆ ನೋಡಿ ಅದೇ.
ಹ್ಞೂ ಒಂದು ಈಟ್ ಹಾಕಿದ್ರೆ ಸಾಕದು ಉಬ್ಬಿಡ್ತೈತಿ.
ಹ್ಞೂ ಉಬ್ಬಿಡ್ತೈತಲ್ಲ ಹಿಟ್ಟು.
ಸರಿ ನಾನು ನೋಡ್ತೀನಿ.
ಹ್ಞೂ
ವಾ ಇದೈತಿ ನೋಡಿ, ಇದು ಸಾಫ್ಟಾಗಿ.
ಹ್ಞೂ ಇಷ್ಟು ಇಲ್ಲ ಇಲ್ಲ
ಸ್ವಲ್ಪ ಸ್ವಲ್ಪ ಹಾಕ್ರ ಮತ್ತು ನಾವು ಉಬ್ಗಿಬ್ಬಿ ಬನ್ ಉಬ್ಬದ್ ಬಿಟ್ಟೆ.
ಇಲ್ಲ ಈಗೇನು ಉಪಯೋಗ ಇಲ್ಲ, ನಾವೇನು ಎದಕ್ಕೆ ಹಾಕಂಗಿಲ್ಲ ಈಗ ಹಂಗ ಸುಮ್ಮನೆ ಸುಮ್ಮನೆ ತೆಗಿಡೋಣ.
ಹ್ಞೂ ಅರ್ಧ ಚೆಲ್ಲಿದ್ರಿ ಇಲ್ಲೇ. ಹ್ಞೂ
ಇದು ತಗೊಂಡು ನಿನಗೆ ಎದಕ್ಕೆ ಬೇಕಂತ ಹೇಳಿದಲ್ಲ, ನೀವು ಉಪಯೋಗ ಮಾಡ್ಕೊಂಡೈತಿ
ಬಾಕ್ಸ್.
ಹೌದಿಲ್ಲ.
ಇಲ್ಲಿ arishiya chicken gravy ಮಾಡ್ತಿದ್ದಾಳ್ರಿ. ಕಪ್ಪ ಮಾಡಲಿಲ್ಲ, ಬ್ಯಾ ಬಿಡು.
ಇಲ್ಲ, ಇಷ್ಟ ಐತಿನಿ ಥರ ಮಾಡ್ತೀನಿ.
ಹ್ಞೂ ಕೊಟ್ಟು ನೋಡ್ರಿ ರೊಕ್ಕ ನನ್ನ ಕಡೆ.
ಮತ್ತು ಅನ್ಕೊಂಡು ಅದನ್ನ.
ಸುಮ್ಮ ಕುಂದ್ರ ಮತ್ತೆ ಫಸ್ಟ್ ನೀನೇ ಜಗಳ ತೆಗಿತಿಯಲ್ಲ. ಆಮೇಲೆ ಇಲ್ಲಿ ಏನೇ ತೊಗೊಂಡಲ್ರಿ ಈಕಿ ಗ್ರೇವಿ ಹಾಕಾಕದಕ್ಕೆ.
ಅಯ್ಯೋ,
ಹ್ಞೂ ಸ್ವಲ್ಪ ಕೆನಿ ಬರಲಿ, ಚಾದಾಗ ಮಸ್ತ್ ಆಕೈತಿ.
ಅರ್ಶಿ ಅಲ್ಲಿ ಇದು ಅಡುಗೆ ಮಾಡಾಕತ್ತಾಳ್ರಿಪ್ಪ. ಏನೋ ಅದು ಚಿಕನ್ ಅರ್ಧ ತೆಗಿಟ್ಟಿದ್ ಬಂದ್ವಲ್ರಿ, ಅದನ್ನು ಗ್ರೇವಿ ಮಾಡಾಕತ್ತಾಳೆ ಏನ್ರಿ ಆಕಿ. ಇಲ್ಲಿ ಚಪಾತಿ ಹಿಟ್ಟು ನಾದಿಟ್ಟಾಳ, ಅದನ್ನು ಮಾಡ್ಬೇಕಂತ್ರಿ ನಾನು. ಚಪಾತಿ ಲಟ್ಟಿಸ್ಕೊಡಮ್ಮಂತ ಭಾಳ ತೆಗೈತಿ ನಾದಿಟ್ಟಕ್ಕೆ ನೆಂದು ಬಿಟ್ಟಿರ್ಬೇಕ್ರಿ ಹಿಟ್ಟದು ಮಸ್ತಿಗೆ. ಹ್ಞೂ ಚಪಾತಿ ಲಟ್ಟಿಸ್ಲೇನು ಈಗ? ಏನು ಬೇಡ, ಆಮೇಲೆ ಲಟ್ಟಿಸ್ಲೆ
ಈಗ ಲಟ್ಟಸ್.
ಲಟ್ಟಿಸ್ಲೆ. ಅದೊಂದು ಸ್ವಲ್ಪ ಜೋಳದ ಹಿಟ್ಟಿಂದ ಒಂದು ಬುಟ್ಟಿ ಕೊಡಿಲ್ಲ ನನಗೆ. ಹೋಗಿ ನಾನು ಚಹಾ ಕೊಟ್ಟು ಬಂದೆ ರೀ ಅಮ್ಮಾಗ. ಚಹಾ ಕೊಟ್ಟು ಬಂದು ಈಗ ಚಪಾತಿ ಲಟ್ಟಿಸ್ಕೊಡನ್ರಿ ಅರ್ಶಿಯಾಗ. ಇಲ್ಲಿ ನೋಡ್ರಿಪ್ಪ ಚಪಾತಿ ಲಟ್ಟಿಸಿದೆ ನಾನು. ಸುಲ್ತಾನ್ ಬಂದ್ರಿ, ಸುಲ್ತಾನ್ ಕೂಡ ಬ್ಯಾಡ್ಮಿಂಟನ್ ಅಂತಾರಲ್ಲ ಆಡಕ್ಕೆ ಹೋದ್ರಿ ಅರ್ಶಿಯ ರೀ. ಇಲ್ಲ ರೀ ಇಲ್ಲಿ. ಏ ಅರ್ಶಿಯಾ ಬಾಮ. ಹ್ಞೂ ನೋಡ್ರಿ ಇಲ್ಲಿ ಆತನ್ ಟೇರ್ ಅಂತ್ರಿ. ಪಲ್ಯ ಮಾಡಕ್ಕಿಟ್ಟ ಹೋಗ್ಯಾಳ ನಾನು ಇಳಿಸಿ ಹೋಗ್ಯಾಳ್ರಿ, ಅದನ್ನು ಗೊತ್ತಿಲ್ಲ ರೀ. ಅನ್ನ ಅಂತ ಐತ್ರಿಪ್ಪ ಇನ್ನು, ಅದನ್ನ ಬಿಸಿ ಮಾಡ್ಕೊಂಡು ಅದನ್ನ ಉಂಡು ಬಿಡ್ತೀವಿ, ಕೆಡ್ಸಂಗಿಲ್ಲ ರೀ ಅನ್ನ ರೀ. ಅದಕ್ಕೆ ಬಿಸಿ ಚಪಾತಿ ಅದೊಂದಿಟ್ಟು ಪಲ್ಯ ರೀ ಮಾಡಿದ್ದೀಗ. ಸುಲ್ತಾನ ಅಮ್ಮಿಯರು ಏನು ಮಾಡತ್ತಿದ್ರಪ್ಪ? ಏನು ಮಾಡತ್ತಾನವ? ಓಹೋ ನೀರು ಕುಡಿ ಆತೇನ? ಊಟ ಮಾಡ್ದೇನ? ಹಾಂ ಚಾ ಚಪಾತಿ ಉಣ್ಬೇಕಿಲ್ಲ, ಇದು ಮಾಡ ಚಿಕನ್ ಪಲ್ಯ.
ಚಾ ಚಪಾತಿ. ಆ ಇದು ಮಾಡಿ ನಾ ಸಂಜೆ ಕೊಂದು ಬಿಡ್ತೇನೆ.
ಹಾಂ ಉಣ್ಣು. ಹಾಂ
ಸಂಜೆ ಕೊಂಡ್ರೆ ಅದ ಆತ್ ನಂದು.
ಹ್ಞೂ ಹಣ್ಣು ತೊಗೊಂಡು ಅದನ್ನ ಅರ್ಶಿ ಹಣ್ಣು ತಿನ್ಪ ಅಂತ ಕೇಳಿದ್ಲಿಲ್ಲ,
ಕಾಯ್ ಹರ್ಷ ಅಂದ್ರೆ
ಹೇಳಿದ್ಲನ?
ಹೇಳಲ್ಲ ಆಗಂಗ.
ಹಾಂ ಆಗಲ್ಲೇನ ಹೇಳ್ಯಾನ?
ಹ್ಞೂ
ಹಾಂ ಹಾಂ
ಹೋದವ.
ಕಟ್ಟಿಟ್ರ ನೋಡಿ ಇದ್ರಾಗ ಒಂದು ಹಾಳೆ ಒಳಗೆ.
ಹಾಂ, ಇಷ್ಟೇ ಅದೇ.
ಹ್ಞೂ ಕಿತ್ಲೆ ಹಣ್ಣು ಸೇಬು ಹಣ್ಣು ತೊಗೊಂಡಿರ್ಬೇಕು ಅವರು.
ಕಿತ್ಲಿ.
ಇದು ಸಣ್ಣ ಅಲ್ಲಪ್ಪ, ಆರೆಂಜ್ ಅಂತಾರಲ್ಲ ಅವು, ಮೊಸಂಬಿ ಅಲ್ಲ, ಅದಕ್ಕೇನು ಸಣ್ಣ ಇರ್ತಾವಲ್ಲ ಅವು, ಕಿತ್ಲಿ ಕಿತ್ಲೆ ಹಣ್ಣು ಅಂತಾರ ಅವಕ್ಕೆ.
ಕಿವಿಯನ್ನೇ. ಆರೆಂಜ್. ಹ್ಞೂ ಹ್ಞೂ ಹ್ಞೂ.
ಹ್ಞೂ ಅವ. ಹ್ಞೂ ಇಲ್ಲಿ ನೋಡ್ರಿಪ್ಪ ನನ್ನ ಸಣ್ಣ ಮಗಳು ಅಡುಗೆ ಮಾಡ್ಕೊಂಡ್ರಿ. ಅಡುಗೆ ಮಾಡಿಟ್ಲು ನಮಗೂ ಎಲ್ಲರಿಗೂ ಮಾಡಿಟ್ಟು ಊಟ ಮಾಡಕತ್ಲಕ್ಕೆ. ಹೆಂಗೈತೆ ಪಲ್ಯ? ಚಲೋ ಆಗೈತೆ?
ಮಸ್ತ್.
ಹಾಂ ಮಸ್ತಾಗೈತೆ. ಮತ್ತು ನೀವು ಮಾಡಿದ್ದು ಯಾವ್ದು ಕಡಿಮೆ ಇರೈತಿ. ಆಕಿ ದೊಡ್ಡ ಮಗಳು ಬಟ್ಟೆ ಒಗ್ದಾಳ್ರಿ, ಒಣ ಹಾಕಿದ್ದು ಹೊರಗಿನ ಎಲ್ಲ ತೊಗೊಂಬಂದಿಲ್ಲ ಹೊಟ್ಟೆ ಆಡ್ರಿ ಈಗ ಅವನು ಅಷ್ಟೂ.
ಹೊರಗೆ ಒಣಕಾಕತ್ತಾಳ್ರಿ ಈಗ. ನಾನು ಮತ್ತು ಇದೆಲ್ಲ ಈಗ ಮಾಡಿದ್ಲಲ್ರಿ ಅರ್ಶಿಯ, ಇಲ್ಲೆಲ್ಲ ಜಿಬಿ ಜಿಬಿ ಆಗ್ಬಿಟ್ಟೈತ್ರಿ ಎಲ್ಲ. ನಾನು ಇದನ್ನು ತೊಳಿತೀನಿ ರೀ ಈಗ. ಇದೊಂದು ಪಲ್ಯ ತಿಳಿಸ್ಬಿಟ್ಟು ನೋಡಿರಿ, ಎಲ್ಲ ಕ್ಲೀನ್ ಮಾಡ್ತೀನಿ ರೀ ಈಗ ಇದನ್ನು. ನೀರು ತುಂಬೋವೆಲ್ಲ ಒಳಗಿನ ಅದು ಹೊರಗೆ ಹಚ್ಚಿರಿ. ಹೊರಗೂ ಸಿಂಟೆಕ್ಸ್ ಅದೆಲ್ಲ ತುಂಬಿದ್ವಿ ರೀ. ಒಂದು ಸಿಮೆಂಟಿಂದ ಟಾಕಿ ಐತಿ, ಅದೊಂದು ಆದ್ರೆ ಮುಗೀತು ನೀರು ತುಂಬೋದನ್ನು ರೀ. ಅವೆಲ್ಲ ಹೊರಗಿನವೆಲ್ಲ ಸ್ವಚ್ಛ ಮಾಡೋರಿ. ಮತ್ತೀಗ ಬಾಗ್ಲ ಅದೆಲ್ಲ ಸ್ವಲ್ಪ ತಿಕ್ತಿರಲ್ಲ, ಹೊರಗೆಲ್ಲ ತಿಕ್ಕಿ ತೊಳೆಯೋದು ಅದು ಕೆಲಸ ರೀ. ಮತ್ತು ಅಷ್ಟ್ರ ಮಟ್ಟ ಅಂದ್ರೆ ಒಂಬತ್ತು ಗಂಟೆ ಆಕೈತಿ, ಅಮ್ಮನ ಕರೆಯಕ್ಕೆ ಹೋಗೋದ್ರಿ. ಅದು ವಾರಿಪ ಬಾಂಡೆ ತೊಳೆ ಇವು ಅರ್ಬಿ ಹೋಗ್ಯವು.
ಆರು
ಅರ್ಶಿ ತಿಕ್ಕಾಕತ್ತ ಬಾಂಡೆನ.
ಹ್ಞೂ
ಊಟ ಮಾಡಿ ಹೋಗಿ ನಾನು ಇದೆಲ್ಲ ಗ್ಯಾಸ್ ಕಟ್ಟಿ ಎಲ್ಲ ತೊಳೆದ್ವ, ಕ್ಲೀನ್ ಮಾಡಿದೆ. ಅಂಗಡಿ ಹೋಗಿ ಬರಲೇ ನಾನು? ಒಂಬತ್ತು ಗಂಟೆ ಆತನ ಟೈಮ್ ಹೋದಿಲ್ಲ?
ಒಂಬತ್ತಾತು ಜಲ್ದಿ.
ಆತಲ್ಲ, ಹೋಗಿ ಬರಲೇ? ಹಾಂ, ಮತ್ತು ಒಣ ಮೀನು ತರಬೇಕಲ್ಲಮ್ಮ.
ಒಂಬತ್ತುವರೆಗೆ ಪಪ್ಪ ಫೋನ್ ತಡಿ ಹಂಗಾರೆ.
ಹಚ್ಚ, ಏನಂತಾರೆ ನೋಡೋರು, ಅಲ್ಲೇ ಇದ್ರೆ ತೊಗೊಂಬರ್ತಾರ, ನಾ ಮತ್ತೆ ಹೋಗ್ತೀನಿ. ಇಲ್ಲಿ ನೋಡ್ರಿ, ನಾವು ಬೇಕ್ರಿ ಬಂದಿರಿ. ಬಿಸ್ಕಿಟ್ ತೊಗೊಂಬರ್ತೀನಿ ಅಂದ್ರೆ ಇವ್ರು ಬಾ ಅಂತ ಹೇಳಿದ್ರೆ ಹಂಗಂತೆ ಹಂಗಂತೆ ಬಂದು. ಇಷ್ಟೇ ಸಾಕು, ನೀವು ದೊಡ್ಡ ತೊಗೊಂತೀರಿ ಅದನ್ನ ರೀ?
ಇಷ್ಟ ಬರ್ತೈತ್ರಿ.
ಅಷ್ಟೇ ಬರ್ತದೇನು ರೀ ಅದು?
ಬೆಳಗ್ಗೆ ಎಷ್ಟಾಯ್ತು ನೋಡಿ.
ಹಾಂ, ಇವು ಕೊಡ್ರಿ, ಮಿಲ್ಕ್ ಬಿಸ್ಕಿಟ್ ಅವು ಕೊಡ್ರಿ. ಅಲ್ಲೇ ಐತಲ್ರಿ ಆ ಕಡೆ. ಹಾಂ, ಮಿಲ್ಕ್ ಕೊಡ್ರಿ, ಮಿಲ್ಕ್
ಒಂದು ಇದು ಕೊಡ್ರಿ, ಹೊರಗೊಂದು ಒಂದು ಕೊಡ್ರಿ.
ಇವ್ರು ಇವ್ರದು ಮಾಟಿ ಸರ್, ನಮ್ಮ ಫ್ರೆಂಡ್ ಇವರು.
ಎರಡು ಕೊಡ್ರಿ. ಯಾರದ್ರಿ? ಯಾಕ್ರಿ, ನಿಮ್ಮ ಫ್ರೆಂಡ್ ಅನ್ರಿ ಅವ್ರು?
ತಮ್ಮ ಫ್ರೆಂಡ್ ಅದ ತಮ್ಮ.
ಹೌದ್ರಿ? ಹಾಂ, ಚಲೋ ಆಯ್ತು ಬಿಡ್ರಿ.
ಇದು ಎಷ್ಟು ಒಂದು?
ಬಂದಿರಿ ನಾವು ಈಗ ಅಂಗಡಿಯಾಗಿಂತ ಸಾಮಾನೆಲ್ಲ ತೊಗೊಂಡಾರಿಪ್ಪ. ಆ ಗಲೆಪಿಟಿ ಒಳಗೆ ಇದಿತ್ತಲ್ಲ ಬಿಸ್ಕಿಟಿಂದ ತಕೊಂಡ್ರೆ, ಅದ್ರಾಗ ಇದು ಇತ್ತದ ಮಿರಿಂಡ ಇತ್ತು ಅದ್ರೊಳಗೆ ಸ್ವಲ್ಪ ಅರ್ಧ ನಿಮ್ಮ ಹಬ್ಬ ಕುಡ್ದಿಟ್ಟಿದ್ರ ಅರ್ಧ.
ತಕೊಂಡ್ವಿ ಮಿರಿಂಡ. ಮತ್ತು ನನಗೆ
ಅದ ಅರ್ಧ ಇತ್ತು ಅದ್ರಾಗ ಅಂದೆ. ಬಿಸ್ಕಿಟ್ ಅದಲ್ಲ ಅದ್ರೊಳಗೆ ಐತಿ. ನೀವು ಸ್ವಲ್ಪ ಕುಡ್ದ, ಅಪ್ಪಗೊಂದು ಸ್ವಲ್ಪ ಕೊಡು.
ಅರ್ಶ ನಮ್ಗೆ ಬಿಡುವ.
ನಿಂಗೆ ಬ್ಯಾಡ ತಗೋ, ಅವರ ಇಬ್ರು ಕುಡ್ಲಿ, ಸ್ವಲ್ಪ ಐತದ.
ಸ್ವಲ್ಪ ಇದೆ ನಂಗೆ ಸಾಕು.
ಹಾಂ, ಅವಂಗ ಸ್ವಲ್ಪ ಕೊಡ್ರುವ.
ಮತ್ತು ಫ್ರೆಂಡ್ಸ, ನಮ್ದು ಇನ್ಸ್ಟಾಗ್ರಾಮ್ ಐತ್ರಿ, arshiyanadafvlog ಅಂತೇಳಿ. ಅಲ್ಲಿನೂ ನಾವು ರೀಲ್ಸ್ ಬಿಡತ್ತೀವಿ ನೋಡ್ರಿ, ಸಪೋರ್ಟ್ ಮಾಡಿರಿ. ಆಮೇಲೆ ಫಾಲೋ ಮಾಡ್ಕೋರಿ. ಆಮೇಲೆ ಫೇಸ್ಬುಕ್ ಐತ್ರಿ, ಅಲ್ಲೂ ಫಾಲೋ ಮಾಡ್ಕೋರಿ. Please ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಇವತ್ತಿನ ವ್ಲಾಗ್ ನಿಮಗೆ ಎಲ್ಲರಿಗೂ ಇಷ್ಟ ಆಗಿತ್ತಂದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೂ ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡ್ತಿದ್ರೆ Please Subscribe ಮಾಡ್ಕೊರಿ, ಸಪೋರ್ಟ್ ಮಾಡಿರಿ, ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿರಿ. ಮತ್ತು ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.